ರಾಜ್ಯದ ಹಲವಾರು ಕಡೆ ಮಳೆಯಾರ್ಭಟ ಹೇಗಿದೆ ಅಂದ್ರೆ ವಿಪರೀತ ಸಮಸ್ಯೆಗಳನ್ನ ಉಂಟು ಮಾಡಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಯಾವ್ಯಾವ ರೀತಿಯ ಅನಾಹುತಗಳನ್ನ ಮಳೆ ಸೃಷ್ಟಿ ಮಾಡಿದೆ ಅಂತ ನೋಡ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ಕರುನಾಡಲ್ಲಿ ವರುಣಾರ್ಭಟ. ನಾನು ವಿದ್ಯಾ ಮಲ್ನಾಡ್. ರಾಜ್ಯದಲ್ಲಿ ವರುಣಾರ್ಭಟ ಮುಂದುವರೆದಿದೆ. ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ, ಮಲೆನಾಡು ಭಾಗ, ಕರಾವಳಿ ಎಲ್ಲಾ ಕಡೆ ಮಳೆಯ ರೌದ್ರ ನರ್ತನ ಹೇಗಿದೆ ಅಂದ್ರೆ ಹಲವು ಕಡೆ ಪ್ರವಾಹ ಸೃಷ್ಟಿಯಾಗಿದೆ. ಕರುನಾಡಿನ ಜನ ನಲುಗಿ ಹೋಗ್ತಾ ಇದ್ದಾರೆ. ರೈತರು ಕಷ್ಟಪಟ್ಟು ಬೆಳೆದಂತಹ ಬೆಳೆಗಳು ನಾಶವಾಗ್ತಾ ಇದೆ. ಧಾರಾಕಾರ ಮಳೆಯಿಂದ ಸ್ಕೂಲ್ ಮತ್ತು ಕಾಲೇಜುಗಳಿಗೂ ಹಲವು ಕಡೆ ರಜೆ ಕೊಟ್ಟಿದ್ದಾರೆ. ಧಾರಾಕಾರ ಮಳೆಯಿಂದ ರೈತರಿಗೂ ಸಂಕಷ್ಟ. ಇನ್ನು ಸ್ಕೂಲು ಮತ್ತು ಕಾಲೇಜುಗಳಿಗೆ ಹೋಗೋ ವಿದ್ಯಾರ್ಥಿಗಳಿಗೆ ಮತ್ತೊಂದು ರೀತಿಯ ಸಮಸ್ಯೆ. ಸೇತುವೆಗಳು ಹಲವು ಕಡೆ ಮುಳುಗಡೆಯಾಗಿದೆ, ರಸ್ತೆಗಳು ಜಲಾವೃತವಾಗಿದೆ, ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ನಡುಗಡ್ಡೆಗಳಂತೆ ಗ್ರಾಮಗಳು ಭಾಸವಾಗ್ತಾ ಇದೆ. ಜನರನ್ನ ರಕ್ಷಣೆ ಮಾಡೋದೇ ಒಂದ್ ರೀತಿ ದೊಡ್ಡ ಮಟ್ಟದ ಟಾಸ್ಕ್ ಆಗಿ ಪರಿಣಮಿಸಿದೆ. ನದಿ ಪಾತ್ರಗಳಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಆತಂಕ ಹೆಚ್ಚು ಆಗ್ತಾ ಇದೆ. ತುಂಗಭದ್ರಾ, ಕೃಷ್ಣಾ ನದಿಗಳು ಸಂಪೂರ್ಣವಾಗಿ ಭರ್ತಿಯಾಗಿದ್ದು ಕೆರೆ ಕಟ್ಟೆಗಳು, ಗ್ರಾಮದಲ್ಲಿರುವ ಕೆರೆ ಕಟ್ಟೆಗಳೆಲ್ಲವೂ ಕೋಡಿ ಬಿದ್ದಿವೆ, ಸೇತುವೆಗಳು ಜಲಾವೃತವಾಗಿದೆ. ರೈತರಿಗೆ ಬೆಳೆದಂತಹ ಬೆಳೆಯನ್ನ ಉಳಿಸ್ಕೊಳ್ಳುವಲ್ಲಿ ಸಮಸ್ಯೆ ಆಗ್ತಾ ಇದೆ. ಮತ್ತೊಂದ್ ಕಡೆ ವಾಹನ ಸವಾರರಿಗೆ ಇನ್ನೊಂದು ರೀತಿಯ ಸಮಸ್ಯೆ. ಇನ್ನು ಈ ನದಿ ಪಾತ್ರದ ಜನರಿಗೆ ಗ್ರಾಮದೊಳಗೆ ನೀರು ನುಗ್ಬಿಟ್ರೆ ಮನೆ ಪರಿಸ್ಥಿತಿ ಏನಪ್ಪಾ, ಎಲ್ಲೋಗಿ ಉಳ್ಕೊಳ್ಳೋದು ಅನ್ನುವ ಸಮಸ್ಯೆ. ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಸಮಸ್ಯೆಗಳನ್ನ ಈ ಮಳೆರಾಯ ತಂದಿಡ್ತಾ ಇದ್ದಾನೆ. ಗಮನಿಸ್ತಾ ಇದ್ದೀರಾ, ಬೀದರ್, ಕಲಬುರಗಿ, ಯಾದಗಿರಿ ಸೇರಿದಂತೆ ಕರಾವಳಿ ಭಾಗ, ಮಲೆನಾಡು ಭಾಗ ಎಲ್ಲಾ ಕಡೆ ವಿಪರೀತವಾಗಿ ಮಳೆ ಹಲವಾರು ರೀತಿಯ ಸಮಸ್ಯೆಯನ್ನ ತರ್ತಾ ಇದೆ. ಯಾದಗಿರಿ ಭಾಗವನ್ನ ಗಮನಿಸಬಹುದು ನೀವು. ಪಾಪ ಸ್ಕೂಲ್ ಮಕ್ಕಳು ಯೂನಿಫಾರ್ಮ್ನೆಲ್ಲ ಒದ್ದೆ, ಅದರ ನಡುವೆ ಸ್ಕೂಲ್ಗೆ ಹೋಗ್ಬೇಕು, ಬ್ಯಾಗ್ ಹಾಕೊಂಡು ಎಣಗಾಟ ಪಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಕಲಬುರಗಿಯಲ್ಲಿ ಸೇತುವೆ ಯಾವುದು, ಮತ್ತೆ ಊರೊಳಗೆ ಎಂತ ಪರಿಸ್ಥಿತಿ ಅಂದ್ರೆ ನದಿ ಒಳಗೆ ಊರಿದ್ಯೋ ಊರೊಳಗ್ ನೀರ್ ನುಗ್ಗಿದ್ಯೋ ಅನ್ನುವಂತಹ ಪರಿಸ್ಥಿತಿ ಇದೆ. ಬೀದರ್ನಲ್ಲಿ ಮತ್ತೊಂದು ರೀತಿಯ ಸಮಸ್ಯೆ. ಇದೆಲ್ಲವೂ ಮಳೆರಾಯ ಈ ವರ್ಷ ನಿರಂತರವಾಗಿ ಬರ್ತಾ ಇರೋದ್ರಿಂದ ಆಗ್ತಾ ಇರೋ ಸಮಸ್ಯೆ. ಯಾದಗಿರಿಯಲ್ಲಿ ಜಾನುವಾರುಗಳನ್ನ ಒಂದ್ ಕಡೆಯಿಂದ ಮತ್ತೊಂದ್ ಕಡೆ ಮೇವಿಗೆ ಕಟ್ಟಾಕ್ಲಿಕ್ಕೂ ಸಮಸ್ಯೆ, ವಿದ್ಯಾರ್ಥಿಗಳಿಗೆ ಈ ಕಡೆಯಿಂದ ಆ ಕಡೆ ಹೋಗ್ಲಿಕ್ಕೂ ಸಮಸ್ಯೆ, ಕೆಲ್ಸಕ್ಕೆ ಹೋಗೋರ್ದು ಇನ್ನೊಂದ್ ರೀತಿಯ ತಾಪತ್ರಯ.